ನಮಸ್ತೆ friends, welcome back to my channel. Friends, ನಾನು ಇವತ್ತೊಂದು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಸೌತ್ದವರು ಅಂದರೆ ಕರ್ನಾಟಕ ಅಂತಲ್ಲ, ನಾವು ಸೌತ್ ದಕ್ಷಿಣ ಭಾರತದವರು ಅಂದರೆ ಒಂದು ರೀತಿಯಲ್ಲಿ ನಾವು ಹೆಮ್ಮೆ ಪಡಬೇಕು ಅಂತ ನನಗೆ ಇವತ್ತು ಅನ್ನಿಸ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ನಾನು ನಿನ್ನೆ ಒಬ್ಬರ ಮನೆಗೆ ಹೋಗಿದ್ದೆ. ಅಲ್ಲಿ ಕರೆದಿದ್ರು ನನಗೆ ಅರಿಶಿಣ ಅಂದರೆ ಹಳದಿ ಕುಂಕುಮಕ್ಕೆ ಅಂತ. ಇಲ್ಲಿ ಮಹಾರಾಷ್ಟ್ರದವರು ಕೆಲವರು ಫ್ಯಾಮಿಲಿ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಏನು ಸಂಕ್ರಾಂತಿ ಆದಮೇಲೆ ಹಳದಿ ಕುಂಕುಮ ಮತ್ತು ಸ್ವಲ್ಪ ಅದೇನೋ ಮಾಡೋದೆಲ್ಲ ಕಾರ್ಯಕ್ರಮ ಇರುತ್ತೆ ಅವ್ರದ್ದು. ಹಳದಿ ಕುಂಕುಮ ಕೊಟ್ಟು ಸ್ವಲ್ಪ ನಮಗೆ ಅದರಲ್ಲಿ ಒಂದು ಉಡಿ ತುಂಬ ಥರ ಏನೋ ಒಂದು ಸ್ವಲ್ಪ ಅವರದ್ದೇನೋ ಒಂದು ಮಗುಗೆ ಎರೆಯೋದು ಈ ಥರ ಎಲ್ಲ ಮಾಡಿ ಏನೇನೋ ಇರುತ್ತೆ ಸಣ್ಣ ಮಕ್ಕಳೆಲ್ಲ ಇದ್ದರೆ. ಆಮೇಲೆ ನಮಗೆಲ್ರಿಗೂ ಏನಾದರೂ ಕೊಡೋದು, ತಿನ್ನು ಎಳ್ಳುಂಡೆ ಅಂದರೆ ತಿಳ್ಗುಡು ಅಂತ ಹೇಳ್ತಾರೆ, ಅದನ್ನೆಲ್ಲ ಕೊಡೋದು ಮಹಾರಾಷ್ಟ್ರದಲ್ಲಿ ಪದ್ಧತಿ ಇದೆ, ಆಯಿತಾ. ನಮ್ಮ ಪರಿಚಯದವರು ನಮ್ಮ ಫ್ರೆಂಡು ಇದ್ದಾರೆ, ಅವ್ರ ಫ್ಯಾಮಿಲಿ ಅಲ್ಲೊಂದು ಏಳೆಂಟು ಲೇಡೀಸನ್ನ ಅವ್ರು ಕರೆದಿದ್ರು. ಸೊ ನನಗೂ ಕರೆದಿದ್ರು. ನಾನು ಹೋದಾಗ ಹೀಗೆ ಮಾತಾಡ್ತಾ ಮಾತಾಡ್ತಾ ಅವರೆಲ್ಲ ಏನೇನೋ ಮಾತು ಬಂತು. ನಾನು ಅಂದೆ, ನಾನು ಕರ್ನಾಟಕದವಳು ಅಂತಂದೆ. ಕರ್ನಾಟಕ, ಓ ಸೌತ್ ಇಂಡಿಯನ್ನಾ ಅಂತಂದ್ರು. ಹೌದು ಅಂತಂದೆ. ಆಮೇಲೆ ಅವ್ರು ಮಾತಾಡ್ತಾ ಮಾತಾಡ್ತಾ ನಮಗೆ South Indian food ಅಂದರೆ ತುಂಬ ಇಷ್ಟ ಅಂತ ಒಂದು ಮೂರ್ನಾಲ್ಕು ಲೇಡೀಸು ಹೇಳ್ತಾಯಿದ್ರು. ಆಮೇಲೆ ಅವ್ರು ಮಾತಾಡ್ತಾಯಿದ್ರು ಹಾಗೆ, ನಮಗೆ ನಾವು ರಾಜಸ್ಥಾನಿ, ಗುಜರಾತಿ ಹೀಗೆಲ್ಲ ಇದ್ದರೂ ಸಹ ನಾವು ಕೆಲವೊಂದು ಸರಿ ತಿಂಡಿ ಏನಾದರೂ ತಿನ್ನಬೇಕು ಅಂದರೆ ನಾವು ಫಸ್ಟ್ ರೆಫರ್ ಮಾಡೋದು ನಾವು ದೋಸೆ. ಯಾವುದೇ ಹೋಟೆಲಿಗೆ ಹೋಗಲಿ ಫಸ್ಟ್ ನಾವು ದೋಸೆ ತಿಂತೀವಿ, ನಾವು ಇಡ್ಲಿ ತಿಂತೀವಿ ಅಂತ ನಮ್ಗೆ ಫಸ್ಟ್ ನೆನಪಾಗೋದೇ ದೋಸೆ, ಇಡ್ಲಿ. ಒಂದು ಅದರಲ್ಲೇನೋ ಒಂದು ಚಟ್ನಿ ಕೊಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ, ನೀವು ಹೇಗೆ ಮಾಡ್ತೀರಾ ಚಟ್ನಿನ, ಹೇಗೆ ಮಾಡ್ತೀರಾ ದೋಸೆನ ಅಂತೆಲ್ಲ ನನಗೆ ಟಿಪ್ಸ್ ಎಲ್ಲ ಕೇಳ್ತಾಯಿದ್ರು. ಆಮೇಲೆ ಅವ್ರು ಹೇಳ್ತಾಯಿದ್ರು, ಇಡೀ ನನಗೆ ಢೋಕ್ಲಾ, ಈ ಗುಜರಾತಿ ಇದು ಸ್ನ್ಯಾಕ್ಸು ಅಥವಾ ಇನ್ನೂ ಬೇರೆ ಬೇರೆ ಇದೆ ಗುಜರಾತಿಯಲ್ಲೂ ಚೆನ್ನಾಗಿರುತ್ತೆ. ಢೋಕ್ಲಾ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಢೋಕ್ಲಾ. ಮತ್ತು ಥೇಪ್ಲಾ ಅಂತ ಒಂದು ಚೆನ್ನಾಗಿರುತ್ತೆ. ಆಮೇಲೆ ಸಮೋಸ, ಚೋಲೆ ಭಟೂರೆ ಈ ಥರದ್ದೆಲ್ಲ ತಿನ್ನೋದಕ್ಕೆ ತುಂಬ ಇಷ್ಟ, ಟೇಸ್ಟ್ ಇಷ್ಟ. ಆ್ಯಕ್ಚುಲಿ ನಾನು ಸೌತ್ ಅವಳು ಹಾಕ್ಕೊಂಡು ನಾನು ಅವಳು ಆದರೂ ಸಹ ದೋಸೆ ಮಾಮೂಲಿ ನಾವು ಮನೇಲಿ ತಿಂತೀವಿ, ಇಡ್ಲಿ ಮನೇಲಿ ತಿಂತೀವಿ, ಮಾಡ್ತೀವಿ. ಹೋಟೆಲಿಗೆ ನಾನು ಹೋದರೆ ನಾನು ದೋಸೆ ತೊಗೊಳ್ಳೋದು ತುಂಬ ಅಪರೂಪ ರೇ, ಅಂದರೆ ಯಾವಾಗಲೂ ಏನು ತೊಗೊಳ್ಳಲ್ಲ, ಕೆಲವೊಂದು ಸರಿ ತೊಗೊಳ್ತೀನಿ. ಆದರೆ ನಾನು ಜಾಸ್ತಿ ಈ ಥರ ಆಲೂ ಪರಾಠ, ಚೋಲೆ ಭಟೂರೆ ಇಂಥದ್ದೇ ಏನಾದರೂ ವೆರೈಟಿ ನಾನು ನಾರ್ತ್ ಇಂಡಿಯನ್ ನಾನು ತೊಗೊಳ್ತೀನಿ. ಆದರೆ ನಾವು ಸೌತ್ದವ್ರಿಗೆ ಏನು ನಾರ್ತ್ ಇಂಡಿಯನ್ ಇಷ್ಟ ಆಗುತ್ತೆ, ಅದು ದೋಸೆನೂ ತಿಂತೀನಿ, ಇಲ್ಲ ಅಂತಿಲ್ಲ. ನಾನು ಇಡ್ಲಿ ಎಲ್ಲ ಕಡಿಮೆನೇ ತಿನ್ನೋದು. ಸೊ ನಾವು ಮನೇಲೂ ಮಾಡ್ತೀವಿ, ಇನ್ನೇನು ಹೊರಗಡೆ ಅದೇನು ತಿನ್ನೋದು ಅಂತ ನಮಗಿರುತ್ತೆ. ಆದರೆ ನಾರ್ತವ್ರು ಏನು ಹೇಳ್ತಾರೆ ಗೊತ್ತಾ, ನಾವು ಎಲ್ಲಿ ಹೋದರೂ ಉತ್ತಪ್ಪಂ, ದೋಸೆ, ಆಮೇಲೆ ಆ ದೋಸೆಗೆ ಒಂಥರ ಚಟ್ನಿ ಹಾಕ್ಕೊಡ್ತಾರೆ, ತುಂಬ ಟೇಸ್ಟಿ ಇರುತ್ತೆ ಅದು. ಮತ್ತಿಲ್ಲ ಇಡ್ಲಿ, ಇಂಥದ್ದೇ ನಾವು ತಿನ್ನೋದು, ನಮಗೆ ಭಾಳ ಇಷ್ಟ ನಮ್ಗೆ South Indian food, South Indian tiffin ಅಂದರೆ ತಿಂಡಿ ತಿನ್ನಬೇಕು ಅಂದರೆ ನಾವಂತೂ ಕಾಯ್ತಾ ಇರ್ತೀವಿ ಹೋಟೆಲಿಗೆ ಹೋಗೋದನ್ನು, ಹೋದರೆ ಅದನ್ನೇ ತಿಂತೀವಿ ಅಂತ ಹೇಳ್ತಾಯಿದ್ರು. ಭಾಳ ನನಗೊಂಥರ ಖುಷಿ ಕೊಡ್ತಾಯಿತ್ತು. ಆ್ಯಕ್ಚುಲಿ ಹೆಮ್ಮೆ ಅನಿಸುತ್ತೆ ಅಲ್ವಾ, ನಾವು ನಮ್ಮ ಒಂದು ನಮ್ಮ ಕಡೆದು ಒಂದು ತಿಂಡಿನ, ನಮ್ಮ ಒಂದು ಫುಡ್ಡನ್ನು ಯಾರಾದರೂ ಹೊಗಳ್ತಾರೆ ಅಂದಾಗ ನಮಗೊಂಥರ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿ ಆಗ್ತಾಯಿತ್ತು. ನಾನು ಆಮೇಲೆ ಹೇಳಿದೆ, ಹೌದು ನಿಮ್ಮ ಮಾತು ನಿಜ, ಆ್ಯಕ್ಚುಲಿ ಅವರೆಲ್ಲ ಹಿಂದಿ ಸೈಡವರೇ ಇದ್ದಾರೆ. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೇ ಹೋಗಲಿ, ಅಂದರೆ ಈಗ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಏನು ತಿಂಡಿ ಇರುತ್ತೆ, ಅದು ಎಲ್ರಿಗೂ ಡೈಜೆಸ್ಟ್ ಆಗಲ್ಲ. ಕೆಲವೊಂದು ಈಗ ಹೆವಿ ಫುಡ್ ಆಗಿಬಿಡುತ್ತೆ, ಆಯ್ಲಿ ಫುಡ್ ಆಗಿರುತ್ತೆ, ಎಲ್ಲರೂ ತಿನ್ನೋಕ್ಕೆ ಇಷ್ಟಪಡಲ್ಲ. ಆದರೆ ನಮ್ಮ ದೋಸೆ ಮತ್ತು ಇಡ್ಲಿ ಹೈಜೆನಿಕ್ ಆಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಈಗ ಹಾಸ್ಪಿಟಲಲ್ಲೂ ನೋಡಿ ಇಡ್ಲಿಯನ್ನು ರೆಫರ್ ಮಾಡ್ತಾರೆ ಕೊಡಲಿಕ್ಕೆ ಅಲ್ವಾ? ಇಡ್ಲಿ ಅಂದರೆ ಎಲ್ಲ ಕಡೆನೂ ಕೊಡ್ತಾರೆ. ಹಾಗಾಗಿ ಒಂಥರ ಹೆಲ್ದಿ ಫುಡ್ ಅಂತಲೂ ಹೇಳ್ಬೋದು, ಮತ್ತು ಹೊಟ್ಟೆ ತುಂಬುತ್ತೆ. ಯಾವುದೇ ಅದರಿಂದ ಒಂದು ನಮಗೆ ನಮ್ಮ ಶರೀರಕ್ಕೆ ನಮಗೇನೋ ಅದ್ರ ತಿಂದ ಮೇಲೆ ಏನೋ ತ್ರಾಸಾಗ್ತಾಯಿದೆ, ಆ ಥರ ಏನೂ ತ್ರಾಸಾಗಲ್ಲ. ಹಾಂ, ಸ್ವಲ್ಪ ದೋಸೆ ಎಲ್ಲ ತಿಂದರೆ ನೀರು ಕುಡಿಬೇಕು ಅನಿಸುತ್ತೆ, ಬಿಟ್ಟರೆ ಆ ಥರ ಮತ್ತೇನೂ ಕೆಟ್ಟದಾಗಿ ನಮ್ಮ ಶರೀರಕ್ಕೆ ಪರಿಣಾಮ ಬೀಳಲ್ಲ. ಹಾಗೆ ನೋಡಿದಾಗ ಹೆಲ್ದಿ ಅಂತ ಬಂದಾಗ ನಮಗೆ ಮತ್ತು ಲೈಟು ನೋಡಿ, ನಮ್ಮ ದೋಸೆ ಆಗಲಿ ಅಥವಾ ನಮ್ಮ ಇಡ್ಲಿ ಆಗಲಿ ಲೈಟ್ ಫುಡ್ ಆಗಿರುತ್ತೆ ಅಲ್ವಾ? ತಿನ್ನೋದಕ್ಕೂ ರುಚಿ, ಹಾಗೆ ನಮ್ಮ ಶರೀರಕ್ಕೂ ಏನು ತೊಂದರೆ ಕೊಡಲ್ಲ ಅದು. ಅದಕ್ಕೆ ಆಲ್ಮೋಸ್ಟ್ ಜನರು South Indian ಫುಡ್ಡನ್ನು ಇಷ್ಟಪಡ್ತಾರೆ. ಆಮೇಲೆ ನಾನು ಹೇಳಿದೆ, ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ಯಾವ ರಾಜ್ಯದ ತಿಂಡಿ ಇಷ್ಟಪಡಲಿ ಬಿಡಲಿ ಜನ, ಆದರೆ South Indian ತಿಂಡಿ ಅಂತೂ ಯಾರೂ ಬಿಡಲ್ಲ, ಎಲ್ಲ ಕಡೆಯೂ ತಿಂದೇ ತಿಂತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತಂದೆ. ಅವ್ರು ನಿಜವಾಗ್ಲೂ ಹೌದು, ನಾವು ಗ್ಯಾರಂಟಿ ಇದು ಮಾತ್ರ ನಾವು ಒಪ್ತೀವಿ, ನಮಗೂ ತುಂಬ ಇಷ್ಟ, ನಮಗಂತೂ ನಮ್ಮ ಮಕ್ಕಳು ಸಹ ನಾವು ತಿನ್ನೋದಲ್ಲದೆ ನಮ್ಮ ಮಕ್ಕಳಿಗೂ ಸಹ ದೋಸೆ, ಇಡ್ಲಿ, ಇವೆ ವಡ ಇವೆಲ್ಲ ಬಹಳ ಇಷ್ಟ ಆಗುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ನಾವು ಹೋಟೆಲಿಗೆ ಹೋದರೆ ಬೇರೆ ಏನು ಸ್ನ್ಯಾಕ್ಸ್ ತಿಂದ್ರೂ, ಏನಾದರೂ ಟಿಫಿನ್ ಮಾಡಿದ್ರೂ ನಾವು ದೋಸೆ ಅಥವಾ ಇಡ್ಲಿಯಲ್ಲಿ ಯಾವುದಾದ್ರೂ ಒಂದಂತೂ ನಾವು ಖಂಡಿತ ನಾವು ಆರ್ಡ್ರ್ ಮಾಡೇ ಮಾಡ್ತೀವಿ, ನಮಗಂತೂ ಬಹಳ ಇಷ್ಟಪ್ಪ ಅಂತ ಅವ್ರು ಹೇಳ್ತಾಯಿದ್ರು ಹಿಂದಿಯಲ್ಲಿ. ನನಗೊಂಥರ ಖುಷಿ ಆಗ್ತಿತ್ತು. ನಾನು ಅದೇ ಅಂದೆ, ನಾನು ಆಮೇಲೆ ಹೌದು ನಾವು ಸೌತ್ ಇಂಡಿಯನ್ನು ಅಂದ ಕೂಡಲೇ ನೀವು ಹೇಗೆ ಮಾಡ್ತೀರಾ ದೋಸೆ ಅಂತೆಲ್ಲ ಕೇಳ್ತಾಯಿದ್ರು. ಮತ್ತು ನೀವು ಇಷ್ಟೆಲ್ಲ ಚೆನ್ನಾಗಿ ನಿಮ್ಮ ಕಡೆ ಎಲ್ಲ ದೋಸೆ ಮಾಡ್ತೀರಾ ಅಂದರೆ ಒಂದು ಸ್ಟಾಲ್ ಹಾಕಿ ಎಲ್ಲ ನಮಗೂ ನಾವು ಬರ್ತೀವಿ ತಿನ್ನೋದಕ್ಕೆ, ಇಷ್ಟೆಲ್ಲ ನಿಮ್ಮ ಕಡೆ ವೆರೈಟಿ ವೆರೈಟಿ ದೋಸೆ ಎಲ್ಲ ಇರುತ್ತೆ, ತುಂಬ ವೆರೈಟಿ ದೋಸೆ ಮಾಡ್ತೀರಾ ಅಂದಾಗ ಯಾಕೆ ನೀವು ಸ್ಟಾಲ್ ಹಾಕಲ್ಲ ಒಂದು, ನಮ್ಮಂಥವರಿಗೆಲ್ಲ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತೆಲ್ಲ ಲೇಡೀಸ್ ಮಾತಾಡ್ತಾಯಿದ್ರು. ಅಷ್ಟು ನನಗೊಂಥರ ಖುಷಿ ಆಯಿತು. ನಮ್ಮ ಒಂದು ನಾನು ಭಾಳ ನಿನ್ನೆ ಅಂತಲ್ಲ, ಭಾಳ ಜಾಗದಲ್ಲಿ ನೋಡಿದ್ದೀನಿ. ಆಲ್ಮೋಸ್ಟು ನಾರ್ತ್, ನನಗೆ ಇನ್ನೊಬ್ಬರು ಕ್ಲೋಸ್ ಫ್ರೆಂಡ್ ಇದ್ದಾರೆ ನಾರ್ತ್ ಅವರು, ಅವರು ಸಹ ಯಾವಾಗಲೂ ಹೇಳ್ತಾರೆ ನಮಗಂತೂ ದೋಸೆ ಇಡ್ಲಿ ಅಂದರೆ ತುಂಬ ಇಷ್ಟ, ನಿಮ್ಮ ಮನೇಲೆಲ್ಲ ಮಾಡಿದಾಗ ನನಗೆ ಕೊಡು ಅಂತಂದರೆ ದೋಸೆ ಇಡ್ಲಿ ಅಂದರೆ ಅವರು ಹಾಗೆ ಇಷ್ಟಪಡ್ತಿದ್ರು. ನೀವು ಯಾವಾಗ ಮಾಡ್ತೀರೋ ನನಗೂ ಕರಿ ಅಂತೆಲ್ಲ ಹೇಳ್ತಿದ್ರು. ಅಷ್ಟು ಇಷ್ಟಪಟ್ಟು ದೋಸೆ ಇಡ್ಲಿನ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕದ್ದು ಅಂತ ಹೇಳ್ಬೋದು ಅಥವಾ ಸೌತಿಂದು ಅಂತ ಹೇಳ್ಬೋದು, ನಾವು ದಕ್ಷಿಣ ಭಾರತದ ತಿಂಡಿ ದೋಸೆ, ಇಡ್ಲಿ, ವಡ ಮತ್ತು ಉತ್ತಪ್ಪಂ ಇವು ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ ಫ್ರೆಂಡ್ಸ್? ನೀವೇನಂತೀರ? ನಿಮಗೂ ಹಾಗೆ ಅನಿಸುತ್ತೆ ಅಲ್ವಾ? ಯಾಕೆಂತಂದ್ರೆ ನಾನಂತೂ ಈಗ ಗುಜರಾತ್ ಅಂತಲ್ಲ, ಮಹಾರಾಷ್ಟ್ರದಲ್ಲಿ ನೋಡಿದ್ದೀನಿ, ಮಧ್ಯಪ್ರದೇಶದಲ್ಲಿ ನೋಡಿದ್ದೀನಿ, ಹಾಗೆ ಬೇರೆ ಕಡೆ ಟೂರಿಗೆಲ್ಲ ಹೋದಾಗ ದಿಲ್ಲಿ ಗಿಲ್ಲಿ ಕಡೆನೂ ನೋಡಿದ್ದೀನಿ, ಎಲ್ಲಿ ಹೋದ್ರೂ ಎಷ್ಟೋ ಜನ ಫ್ಯಾಮಿಲಿ ದೋಸೆ ತಿಂತಾರೆ. ದೋಸೆ ಹೋಟೆಲಲ್ಲಿ ಯಾರು ನೋಡಿದ್ರು ದೋಸೆನ ಆರ್ಡ್ರ್ ಮಾಡೇ ಮಾಡ್ತಾರೆ. ಈ ಒಂಥರ ಅದು ಹೊಟ್ಟೆನೂ ತುಂಬುತ್ತೆ, ಆರಾಮಾಗೂ ಇರ್ತಾರೆ ಇಡೀ ದಿನ, ಚೆನ್ನಾಗಿ ಬೇಗ ಹಸಿವಾಗಲ್ಲ, ಮತ್ತು ಲೈಟಾಗೂ ಇರುತ್ತಲ್ವ, ಅದೊಂಥರ ಎಲ್ರಿಗೂ ಇಷ್ಟ ಆಗುವಂಥ ಒಂದು ಫುಡ್ಡು. ಮಕ್ಕಳು ಸಹ ದೋಸೆನ ಇಷ್ಟಪಟ್ಟು ತಿಂತಾರೆ. ಇಡ್ಲಿನೂ ಹಾಗೆ ಸಾಫ್ಟಾಗಿ ಎಲ್ಲರೂ ತಿನ್ನುವಂಗೆ ಡೈಜೆಷನ್ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನನಗಂತೂ ಒಂಥರ ಖುಷಿನೂ ಆಯಿತು. ಓ, ನಾನು ಒಂದು ದಕ್ಷಿಣ ಭಾರತದವಳು, ನಾವು South Indian ಅಂತ ಹೇಳ್ಕೊಳಕ್ಕೆ ಒಂದು ಹೆಮ್ಮೆಯಿಂದ ನಾನು ನಮ್ಮ ದೋಸೆ, ನಾವು ದೋಸೆ ರೆಗ್ಯುಲರ್ ಮಾಡ್ತೀವಿ, ನಮ್ಮ ಕಡೆ ದೋಸೆ ಮಾಡ್ತಾರೆ ಅಂತ ಹೇಳ್ಕೊಳಕ್ಕೂ ಹೆಮ್ಮೆ ಆಗುತ್ತೆ. ನಮ್ಮಲ್ಲಿ ಇಡ್ಲಿ ಮಾಡ್ತೀವಿ. ಹಂಗೆ ನೋಡಿದರೆ ಒಂದು ವಿಚಿತ್ರ ಅಂದರೆ ನಾನೇ ಇಡ್ಲಿ ಎಲ್ಲ ತುಂಬ ಕಡಿಮೆ ಮಾಡೋದು, ರೇರ್ ಅಂದರೆ ರೇರು, ಆಲ್ಮೋಸ್ಟ್ 4-5 ತಿಂಗಳ 6 ತಿಂಗಳಾದರೂ ನಾನು ಇಡ್ಲಿ ಮಾಡೋದು ಕಡಿಮೆ. ದೋಸೆ ಅಂತೂ ರೆಗ್ಯುಲರ್ ಇರುತ್ತೆ. ಅವ್ರು ಅದನ್ನೇ ಕೇಳ್ತಾರೆ ಎಲ್ಲರೂ ನಾರ್ತ್ ಅವರು, ನಿಮ್ಮ ಮನೇಲಿ ಏನು ಬಿಡಿ, ನೀವು ಪ್ರತಿದಿನವೂ ದೋಸೆನೇ ಮಾಡ್ತೀರೇನೋ ಅಂತ. ದೋಸೆ ಪ್ರತಿದಿನ ಅಂತ ಮಾಡಲ್ಲ, ಯಾವಾಗಲೂ ಒಮ್ಮೆ 2-3 ವಾರಕ್ಕೊಮ್ಮೆ ಮಾಡ್ತೀವಿ. ಆದರೆ ನಮಗೊಂದು ನೋಡಿ, ಈಗ ಅವ್ರವ್ರ ಪ್ರದೇಶದ ಅವ್ರವ್ರ ತಿಂಡಿ ಹೇಗೆ ಮಾಡ್ಲಿಕ್ಕೆ ಬರುತ್ತೆ, ನಮಗೇನು ಅದು ಅಳಿಯೋದು ಬೇಕಾಗಲ್ಲ. ಎಷ್ಟು ಎಷ್ಟು ಅಕ್ಕಿ ಹಾಕ್ತೀವಿ, ಇಷ್ಟು ಬೇಳೆ ಹಾಕೋದು ಅದೆಲ್ಲ ಅಳಿಯೋದು ಇಲ್ಲ. ಸೀದಾ ನಾನಂತೂ ಹಾಗೆ ಹಾಕ್ಬಿಡ್ತೀನಿ, ನನ್ನದೇ ಒಂದು ಅಳತೆಲಿ, ಬೇಗ ಬೇಗ ಅಳತೆನೂ ಮಾಡಲ್ಲ. ಅದು ನಾವೀಗ ಗುಜರಾತಿಂದ ಈಗ ನಂಗೆ ಢೋಕ್ಲಾ ಮಾಡಬೇಕು ಅಂದ್ರೆ ನನಗಷ್ಟು ಚೆನ್ನಾಗಿ ಬರುತ್ತಾ? ಖಂಡಿತ ನನಗೆ ಬರೋಲ್ಲ. ಅಥವಾ ನಾನು ನಾರ್ತ್ ಇಂಡಿಯನ್ ಚೋಲೆ ಭಟೋರೆ, ಇನ್ಯಾವುದು ಬೇರೆ ಈ ಬೇರೆ ಬೇರೆ ಪರಾಠಗಳು, ವೆರೈಟಿ ವೆರೈಟಿ ಪರಾಠಗಳನ್ನಂತೂ ಮಾಡ್ತೀನಿ. ಆದರೂ ಸಹ ಏನು ಅವರದ್ದೇ ಪ್ರಾಪರ್ ಥೇಪ್ರ ಅಂತ ಇಲ್ಲಿ ಮಾಡ್ತಾರೆ, ಅವೆಲ್ಲ ನಮಗೆ ಅಷ್ಟು ನಮಗೆ ಬರಲ್ಲ. ನಮ್ಮ ನಮ್ಮ ರಾಜ್ಯದ ತಿಂಡಿ ನಮ್ಮ ಕಡೆಯಿಂದ ನಾವು ಹೆಂಗೆ ಮಾಡ್ತೀವಲ್ವ, ಅದು ಬೇರೆಯವ್ರಿಗೆ ಬರಲ್ಲ. ಹಾಗೆ ಅವರದ್ದು ನಮಗೆ ಮಾಡೋಕ್ಕೆ ಬರಲ್ಲ. ಅದು ಒಂದೊಂದು ಸ್ಪೆಷಲ್ಲೇ ಇರುತ್ತೆ. ನನಗೆ ತುಂಬ ಖುಷಿಯಾಯಿತು. ನಿನ್ನೆನೂ ಅಂತಲ್ಲ, ಮೊದಲು ಭಾಳಷ್ಟು ಜನ ಹೀಗೆ ಹೇಳ್ತಿದ್ರು, ನಿಮ್ಮ ಕಡೆ ದೋಸೆ ಅಂತೂ ನಮಗೆ ತುಂಬ ಇಷ್ಟ, ನಮ್ಮ ಮನೇಲಿ ಯಾವಾಗಲೂ ನಾವು ನಾರ್ತ್ ಇಂಡಿಯನ್ ಅವ್ರು ಹಾಕ್ಕೊಂಡು ನಾವು ಸೌತ್ ಇಂಡಿಯನ್ನಿಂದೇ ತಿಂಡಿ ತಿಂತೀವಿ ಹೋಟೆಲಿಗೆ ಹೋದ್ರೆಲ್ಲ, ನಮಗೆ ಮನೇಲಿ ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಮಾಡೋಕ್ಕೆ ಬರಲ್ಲ. ಸೊ ನಾವು ಹೋಟೆಲಿಗೆ ಹೋದಾಗೆಲ್ಲ ನಾವು ಸೌತ್ ಇಂಡಿಯನ್ನಿಂದೇ ತಿಂಡಿ ತಿಂತೀವಿ ಅಂತ ಹೇಳ್ತಾರೆ. ನಮಗೆ ಖುಷಿ ಆಗ್ತಿತ್ತು. ಅದು ಅಲ್ಲದೆ ನಾವು ತುಂಬ ದೊಡ್ಡ ದೊಡ್ಡ ಬ್ಲಾಗರ್ಸನ್ನು ನೋಡ್ತೀನಿ, ಹಿಂದಿ ಬ್ಲಾಗರ್ಸು, ಅವ್ರು ಎಲ್ಲರೂ ಹಾಗೆ ಯಾವಾಗ ನೋಡಿದ್ರು ಹೋಟೆಲಿಗೆ ಹೋದರೂ ದೋಸೆ ಆರ್ಡ್ರ್ ಕೊಡೋದು ಜಾಸ್ತಿ. ಭಾಳಷ್ಟು ಜನರು ನೋಡಿದ್ದೀನಿ. ನಂಗೆ ಆವಾಗ ಅನಿಸುತ್ತೆ, ತುಂಬ ಒಂಥರ ಖುಷಿಯಾಗುತ್ತೆ. ದೊಡ್ಡ ದೊಡ್ಡ ಬ್ಲಾಗರ್ಸು ಸಿಕ್ಕಾಪಟ್ಟೆ ಎಲ್ಲಿ ಹೋದ್ರೂ South Indian food ಇಷ್ಟಪಟ್ಟು ತಿಂತಾರಲ್ಲ, ಅದಕ್ಕೆ ವೆರೈಟಿ ಚಟ್ನಿ, ಆ ಕಾಯಿ ಚಟ್ನಿ ಅನ್ನೋದು ಟೇಸ್ಟೇ ಬೇರೆ ಇರುತ್ತೆ ಅಲ್ವಾ ಫ್ರೆಂಡ್ಸ್? ನಿಮಗೂ ಈಗ ಈಗ ಹೇಗನ್ಸುತ್ತೆ ಈ ಥರದ್ದು ನಿಮಗೂ ಕೇಳಿದ್ರೆ ಖುಷಿ ಆಗ್ಬೋದು. ನೀವು ಎಲ್ಲಾದರೂ ಈ ಥರ ಬೇರೆ ಕಡೆ ಊರಿಗೆ ಹೋದಾಗ ನೋಡಿದರೆ ನಮ್ಮ ಒಂದು ತಿಂಡಿಯನ್ನು, ನಮ್ಮ ಊರಿನ ಒಂದು ಇಂಥ ಸ್ಪೆಷಲ್ ಇದನ್ನು ತಿಂಡಿಯನ್ನು ಬೇರೆ ಊರಿನಲ್ಲಿ ತಿಂದಾಗ ನಮಗೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವ, ಒಂಥರ ಏನೋ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ. ಇದು ನನಗೆ ಅನ್ನಿಸ್ತು, ನಿಮಗೂ ಹಾಗೆ ಹೇಳೋಣ. ನೀವು ಈ ಥರ ನೋಡಿದ್ದೀರೇನೋ, ಬೇರೆ ಹೊರಗಡೆ ಯಾವುದಾದ್ರೂ ರಾಜ್ಯದಲ್ಲಿ ಹೋದಾಗ ಈ ಥರ ಅಬ್ಸರ್ವ್ ಮಾಡಿದ್ದೀರೇನೋ. ನಮಗೂ ನೋಡಿ, ಬೇರೆ ಊರಿಗೆಲ್ಲ ಹೋದಾಗ, ಬೇರೆ ಹೊರಗಡೆ ರಾಜ್ಯಕ್ಕೆ ಹೋದಾಗ ನಮಗೆ ದೋಸೆ ತಿನ್ನಬೇಕು ಅಂತ ತುಂಬ ಅನಿಸುತ್ತೆ. ಅವರಿಗೂ ಹಾಗೆ, ಅವರು ದೋಸೆ ಇಡ್ಲಿ ಅಂದರೆ ಅವ್ರಿಗೆ ಇಷ್ಟ ಆಗುತ್ತೆ. ಭಾಳಷ್ಟು ಜನರು ಹೇಳಿದ್ದು ಕೇಳಿದ್ದೆ, ನೋಡ್ತಾನೂ ಇರ್ತೀನಿ ನಾನು. ಸೊ ನಿಮ್ಗೆ ಹೇಳೋಣ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ನಾನು ಇವತ್ತು ನಮ್ಮ ಊರಿನ ತಿಂಡಿ ಯಾವ ಇದಕ್ಕೂ ಕಡಿಮೆ ಇಲ್ಲ, ಯಾವ ರಾಜ್ಯದ ತಿಂಡಿಗೂ ಕಡಿಮೆ ಇಲ್ಲ. ಇನ್ನು ಮೇಲ್ಮಟ್ಟದಲ್ಲಿ ನಮ್ಮ ಊರಿನ ತಿಂಡಿ ಇದೆ. ನಮ್ಮ ಒಂದು ರಾಜ್ಯದ ಅಥವಾ ನಮ್ಮ ಸೌತ್ನ ಒಂದೇನು ತಿಂಡಿ ಇದೆಯಲ್ಲ, ಅದು ಎಲ್ಲ ರಾಜ್ಯದಲ್ಲೂ ಪ್ರಚಲಿತ, ಎಲ್ಲ ರಾಜ್ಯದಲ್ಲೂ ತುಂಬ ಶ್ರೇಷ್ಠತೆ ಇದೆ ಆ ತಿಂಡಿಗೆ. ದೋಸೆಗೆ ಒಂದು ಅದರದ್ದೇ ಆದ ಒಂದು ಪ್ಲೇಸ್ ಇದೆ ಜನರಲ್ಲಿ, ತುಂಬ ಜನರು ಇಷ್ಟಪಡ್ತಾರೆ. ಆಲ್ಮೋಸ್ಟ್ 99%, 99 ಏನು 100ಕ್ಕೆ 100 ಜನರು ನಮ್ಮ ದೋಸೆನ ಇಷ್ಟಪಡ್ತಾರೆ, ಇಡ್ಲಿನ ಇಷ್ಟಪಡ್ತಾರೆ ಅಂತ ನನಗೆ ಒಂಥರ ಹೆಮ್ಮೆ ಆಗುತ್ತೆ ಹೇಳೋಕ್ಕೆ. ಸೊ ನಾನು ಇವತ್ತು ಅದಕ್ಕೆ ಈಗ ನಿಮಗೂ ಒಂಚೂರು ಈ ವಿಡಿಯೋನ ಹೇಳೋಣ ಅಂತ ಮಾಡಿದೆ. ನಿಮಗೆ ಅನ್ನಿಸ್ತು ಅಂತ ಹೇಳಿ, ನಿಮಗೂ ಇಷ್ಟ ಆಯಿತಾ? ದೋಸೆ ಇಡ್ಲಿ ನಮ್ಮೆಲ್ಲರ ಒಂದು ಪ್ರೀತಿಯ ಒಂದು ತಿಂಡಿ ಅಲ್ವಾ, ನಮ್ಮ ಹೆಮ್ಮೆಯ ತಿಂಡಿ. Thank you friends, ಮತ್ತೆ ಇನ್ನೊಂದು ವಿಡಿಯೋ ಹೀಗೆ ಏನಾದರೂ ತರ್ತೀನಿ. Bye bye, see you all.